Rowdy ಶೀಟರ್ನಿಂದ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾರೆ ಇವರು. ನೋಡಿ, ರೌಡಿ ಶೀಟರ್ನಿಂದ ಪೊಲೀಸರ ಮೇಲೆ ಆಗ್ತಾ ಇರುವಂಥ ಹಲ್ಲೆ ಯತ್ನ ಇದು. ರೌಡಿ ಶೀಟರ್ಗಳಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಪೊಲೀಸರನ್ನ ನೋಡಿ ಬೈಕನ್ನು ತಿರುಗಿಸುವ ವೇಳೆ ಆತ rowdy sheeter ಇದನ್ನು ಇದ್ದಕ್ಕಿದ್ದಾಗಿ ಕೆಳಗೆ ಬೀಳ್ತಾನೆ. ಬಿದ್ದ ನಂತರ ಪ್ರಜ್ಞೆ ತಪ್ಪಿದಂತೆ ಈತ ನಾಟಕ ಮಾಡ್ತಾನೆ. ಪೊಲೀಸರೇ ಸಾಯಿಸಿದ್ರು ಅಂತೇಳಿ ಮತ್ತೊಬ್ಬ ರೌಡಿ ಕೂಗಾಟವನ್ನು ಶುರು ಮಾಡ್ತಾನೆ. ಕೂಗಾಡ್ತಾರೆ, ನೀವೇ ಮಾಡಿದ್ದು ಅಂತೇಳಿ. ಈ ರೀತಿಯಾಗಿ ರೌಡಿ ಶೀಟರ್ನಿಂದ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ ಆಗಿದೆ. ರೌಡಿ ಶೀಟರ್ಗಳಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆ ಆಗಿದೆ. ಪೊಲೀಸರನ್ನ ನೋಡಿ ಬೈಕನ್ನ ತಿರುಗಿಸುವಂತ ಸಂದರ್ಭದಲ್ಲಿ ಆತ rowdy sheeter ಬೀಳ್ತಾನೆ.
ಪೊಲೀಸರು ಹಿಡ್ದು ಹೊಡೆದ್ಬಿಟ್ಟು ಪಾಪ ಸಾಯಿಸ್ಬಿಟ್ರು.
ಸೊ ಬಿದ್ದ ನಂತರ ಪ್ರಜ್ಞೆ ತಪ್ಪಿದಂತೆ ಇವರು ನಾಟಕವನ್ನ ಮಾಡ್ತಾರೆ. ಅದಾದ ನಂತರ ಪೊಲೀಸರಿಗೆ ನಿಂದನೆ ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾರೆ.
ಹಾ, ಹೊಡೆದಿ ಪಾಪ ಅವನಿಗೆ ಬೀಳ್ಸಿದ್ದು.
ಪೊಲೀಸರೇ ಸಾಯಿಸಿದ್ರು ಅಂತೇಳಿ ಮತ್ತೊಬ್ಬ ರೌಡಿ, ಆತನ ಪಕ್ಕದಲ್ಲಿರುವಂಥ ರೌಡಿ ಕೂಡ ಕೂಗಾಡ್ತಾನೆ, ಪೊಲೀಸರೇ ಸಾಯಿಸಿದ್ದು ಅಂತೇಳಿ, ನೀನೇ ಸಾಯಿಸಿದ್ದು ಅಂತೇಳಿ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ ಮಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ಪೊಲೀಸರಿಗೆ ನಿಂದನೆ ಮಾಡಿ ಧಮಕಿಯನ್ನು ಹಾಕ್ತಾರೆ. ಮರ್ಡರ್ ಮಾಡ್ತೇವೆ ಅಂತೇಳಿ ಪೊಲೀಸರಿಗೆ ಆವಾಜನ್ನು ಹಾಕಿರುವಂಥ ರೌಡಿ ಶೀಟರ್ಗಳು ಇವರು. ಶಿವಮೊಗ್ಗ ಜಿಲ್ಲೆಯ ಕರ್ನಾಟಕ ಸಂಘದ ಬಳಿ ಆಗಿರುವಂಥ ಘಟನೆ ಇದು. ಪ್ರಕರಣ ಸಂಬಂಧ ಈಗ ಓರ್ವ rowdy sheeter ಬಂಧನ ಆಗಿದೆ. ರೌಡಿ ಶೀಟರ್ನಿಂದ ಪೊಲೀಸರ ಮೇಲೆ ಆಗಿರುವಂಥ ಹಲ್ಲೆ ಇದು.
ಏನ್ರಿ ಇದು?
ಇವರೇ ಹೊಡೆದಿದ್ದು.
ಮಲ್ಡ್ರೆ ಆಗ್ಬಿಡ್ತೀರಾ ಇಲ್ಲಿ ಒಂದು 5 ನಿಮಿಷ ಸೀನಣ್ಣ ಮಲ್ಡ್ರೆ ಆಗ್ಬಿಡ್ತಾನೆ ಇವನು ಏನಾದ್ರೂ. ಏನ್ರಿ ಇದು? ಮನುಷ್ಯರೇನ್ರಿ ನೀವು?
ಇವರೇ ಹೊಡೆದಿದ್ದು.
ಮಲ್ಡ್ರೆ ಆಗ್ಬಿಡ್ತೀರಾ ಇಲ್ಲಿ ಒಂದು 5 ನಿಮಿಷ ಸೀನಣ್ಣ ಮಲ್ಡ್ರೆ ಆಗ್ಬಿಡ್ತಾನೆ ಇವನು ಏನಾದ್ರೂ ಆದ್ರೆ. ಸೀನಣ್ಣ ಮಲ್ಡ್ರೆ ಆಗ್ಬಿಡ್ತಾನೆ ಇವನು ಏನಾದ್ರೂ ಆದ್ರೆ. ಮಗನ ಎಲ್ಲ ಹೊಡೆದಿದ್ದು
ಜೀವ ಅಂದ್ರೆ ಏನ್ ಅನ್ಕಂಡೇರ? ಏಯ್, ನೀನೇ ಹೊಡೆದಿದ್ದು.
ಮಗನ ಆ ಥರ ಹೊಡೆದಿದ್ದು ಬಿಡಿ ಅತ್ತಿಗೆ ಏನಿದು ಏನು ಆಗೈತೆ?
ಪೊಲೀಸರು ಹಿಡ್ದು ಹೊಡೆದ್ಬಿಟ್ಟು ಪಾಪ ಸಾಯಿಸ್ಬಿಟ್ರು. ಹಾ, ಹೊಡೆದಿ ಪಾಪ ಅವನಿಗೆ ಬೀಳ್ಸಿದ್ದು.
ಸೀನಣ್ಣ ಇದು ತಡಿ, ಅವ್ರು ಬರ್ಲಿ, ಅವರು ಅವ್ರು ಬರ್ಲಿ, ಅವ್ರು ಬರ್ಲಿ. ಸೀನಣ್ಣ ಸುಮ್ಮನೆ ಅವನು ಆ ಥರ ಮಾಡ್ಬೇಕು. ನಾವೇನಾದ್ರೂ ಮಾಡಿದ್ರೆ ಕೇಸ್ ಹಾಕ್ತೀರಾ ನೀವು? ಅವ್ನು ಮಾಡಿರೋದು ತೆಗಿಯೋಣ ಬಿಡು. ಅಪ್ಪು ಬುಲಾರೆ, ಅಪ್ಪ ಹಾಕು ಬೈಕು ಬುಲಾರೆ. ಸುಮ್ಮನಿರೋಣ, ನಡಿಯೋಣ ಈ ಕಡೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜೇಸುದಾಸ್, ಈ ಸ್ಟೋರಿಯನ್ನ ನೋಡ್ತಾ ಇದ್ರೆ ರೌಡಿ ಶೀಟರ್ಗಳಿಗೂ ಕೂಡ ನಟನೆ ಬರುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಈ ರೀತಿಯಾಗಿ ನಟನೆ ಮಾಡಿದ್ರು ಅಂತೇಳಿ ಸದ್ಯ ಬಂಧನ ಆಗಿದೆಯಾ ಹೇಗೆ?
ಹೇಮ್ ಕುಮಾರ್, ಈ ಒಂದು ಘಟನೆ ನಡೆದಿರುವಂತದ್ದು ಕಳೆದ 2 ದಿನಗಳ ಹಿಂದೆ. ಏನು ಶಿವಮೊಗ್ಗದ ಕರ್ನಾಟಕ BH ರಸ್ತೆಯಲ್ಲಿರುವ ಕರ್ನಾಟಕ ಸಂಘದಲ್ಲಿ ಟ್ರಾಫಿಕ್ ಪೊಲೀಸ್ನವರು ವಾಹನ ತಪಾಸಣೆಯನ್ನ ಮಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಅವರು ಏನು ಅಮೀರಮ್ಮ ಸರ್ಕಲ್ ಕಡೆಯಿಂದ ಏನು ರೌಡಿ ಶೀಟರ್ಗಳಾದ ಯಾಸಿನ್ ಕುರೇಶಿ ಮತ್ತೆ ಕಡೇಕಲ್ ಆಬಿದ್ ಎಂಬುವರು ಬೈಕಲ್ಲಿ ಬರ್ತಾ ಇದ್ರು. ಅವರು ಟ್ರಾಫಿಕ್ ಪೊಲೀಸ್ನವರು ನೋಡ್ತಿದ್ದಂಗೆ ಅವರು ಸ್ವಲ್ಪ ಶೇಕ್ ಆಗ್ತಾರೆ. ಯಾಕಂದ್ರೆ ಆ ಏನು ವಾಹನ ಅವ್ರಿಗೆ ತೋರ್ಸ್ಬೇಕಾದಂತ ದಾಖಲೆಗಳು ಬಹುಶಃ ಅವ್ರ ಹತ್ರ ಇರ್ಲಿಲ್ಲ ಏನೋ ಗೊತ್ತಿಲ್ಲ. ಅವರು ಆ ಒಂದು ವಾಹನನ ಅತಿ ವೇಗವಾಗಿ ಟ್ರಾಫಿಕ್ ಪೊಲೀಸರನ್ನ ಚೇಸ್ ಮಾಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಪೊಲೀಸರು ತಡೆಯಂತ ಒಂದು ಪ್ರಯತ್ನ ಪಡ್ತಾರೆ. ಆದ್ರೆ ಅವರು ಆ ಒಂದು ಆಯ ತಪ್ಪಿ ಅವ್ರ ಬೈಕಲ್ಲಿ ಬೀಳ್ತಾರೆ. ಬಿದ್ದಂತ ಸಂದರ್ಭದಲ್ಲಿ ಇಲ್ಲಿ ಏನು ಯಾಸಿನ್ ಕುರೇಶಿಗೆ ಒಂದ್ ಸ್ವಲ್ಪ ಬಲವಾದಂತ ಒಂದು ಪೆಟ್ಟು ಬೀಳುತ್ತೆ. ಆಗ ಪೊಲೀಸ್ನವರೇ ಈ ಒಂದು ಕೃತ್ಯ ಮಾಡಿದರೆ ಘಟನೆಗೆ ಪೊಲೀಸ್ನವರೇ ಕಾರಣ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಥಳದಲ್ಲಿ ಇದ್ದಂತಹ ಏನು ಕಡೆಕಾಲ ಆಬಿದ್ದವನು ಒಂದು ಸೀನ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಈ ಸೀನ್ ಕ್ರಿಯೇಟ್ ಮಾಡಿದಾಗ ಜನರು ಜಮಾವಣೆ ಮಾಡ್ತಾರೆ. ಪೊಲೀಸ್ನವರೇ ಅವರನ್ನ ಹೊಡೆದಿರೋ ಒಂದು ರೀತಿಯಲ್ಲಿ ವಾತಾವರಣವನ್ನು ಸೃಷ್ಟಿಯಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಪೊಲೀಸರಿಗೆ ಕೊಲೆ ಬೆದರಿಕೆಯನ್ನು ಹಾಕ್ತಾರೆ ಕಡೆಕಾಲ ಆಬಿದ್ದನೋನು, ಮತ್ತೆ ಅಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನು ಕೂಡ ಮಾಡ್ತಾರೆ. ಪೊಲೀಸರ ಸ್ಥಳದಲ್ಲಿ ಒಂದು ಏನೋ ಗಾಯಾಳುಗೆ ಟ್ರೀಟ್ಮೆಂಟ್ ಮಾಡಿ ಆಂಬುಲೆನ್ಸ್ ಕರೆಸಿ ಅವ್ರನ್ನ ಶಿವಮೊಗ್ಗದ ಮೆಗನ್ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಗಾಯಾಳು ಈಗ ಔಟ್ ಆಫ್ ಡೇಂಜರ್ ಆಗಿರುವಂತದ್ದು. ಏನು ಕರ್ತವ್ಯ ಲೋಪ ಎಸಗಿದಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪೊಲೀಸರು ಏನು ಕಡೆಕಲ್ ಆಬಿದ್ನನ್ನ ಈಗ ವಶಕ್ಕೆ ಪಡೆದು ಒಂದು ಜೈಲಿಗೆ ಕಳಿಸಿದ್ದಾರೆ. ಈ ಒಂದು ಘಟನೆ ಅಂದ್ರೆ ಪೊಲೀಸರ ಬಗ್ಗೆ ಎಲ್ಲ ರೌಡಿಗಳಿಗೆ ಒಂದು ರೀತಿಯಲ್ಲಿ ಭಯ ಇಲ್ಲ ಅನ್ನೋ ವಾತಾವರಣ ಶಿವಮೊಗ್ಗದಲ್ಲಿ ಸೃಷ್ಟಿಯಾಗಿರೋದಕ್ಕೆ ಈ ಒಂದು ಘಟನೆ ಕಾರಣ ಅಂತಾನೆ ಹೇಳ್ಬೋದು. Hemkumar.
Okay, thank you Jesudas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹಾಸ್ಪಿಟ್ಲಿಗೆಲ್ಲ ತಡಿ, ನಿಂದು ಹೆಣ ಹೋಗತ್ತಿಲ್ಲಿ. ಇದು ತಡಿ, ಅವ್ರು ಬರ್ಲಿ ಅವರು. ಏನ್ರಿ ಇದು? ಓಯ್, ಮನುಷ್ಯರೇನ್ರಿ ನೀವು?
ಇವರೇ ಹೊಡೆದಿದ್ದು.
ಮಲ್ಡ್ರೆ ಹಾಕ್ಬಿಡ್ತೀರಾ ಇಲ್ಲಿ? ಒಂದು 5 ನಿಮಿಷ ಸಿನಣ ಮಲ್ಡ್ರೆ ಹಾಕ್ಬಿಡ್ತಾನ ಇವನು ಏನಾದ್ರೂ ಆದ್ರೆ. ಸಿನಣ ಮಲ್ಡ್ರೆ ಹಾಕ್ಬಿಡ್ತಾನ ಇವನು ಏನಾದ್ರೂ ಆದ್ರೆ. ಮಗನ ಎಲ್ಲ ಹೊಡೆದಿದ್ದು
ಜೀವ ಅಂದ್ರೆ ಏನ್ ಅನ್ಕಂಡೇರ? ಆ ಏಯ್, ನೀನೇ ಹೊಡೆದಿದ್ದು.
ಮಗನ, ಆ ತರ ಹೊಡೆದಿದ್ದು. ಬಿಡಿ ಅತ್ತಿಗೆ, ಏನಿದು? ಏನು ಆಗೈತೆ? ಏ, ಸಿನಣ್ಣ, ನಿನ್ ಹೆಸರೇನಣ್ಣ ಇಂದು?
ಪೊಲೀಸರು ಹಿಡ್ದು ಹೊಡೆದ್ಬಿಟ್ಟು ಪಾಪ ಸಾಯಿಸ್ಬಿಟ್ರು.
ಮಗ ಹೊಡೆದಿರೋದು.
ಹಾ, ಹೊಡ್ದಿ ಪಾಪ ಅವನಿಗೆ ಬೀಳ್ಸಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.